ತನುಮನಧನದಿಂದ ಸೇವೆಯನ್ನು ಸಲ್ಲಿಸುವಂತಹ ಸಮಸ್ತ ಭೀಮರಾಯನಗುಡಿ ಹಾಗೂ ಸುತ್ತಮುತ್ತಲ ಗ್ರಾಮದಿಂದ ಬಂದಿರುವ ಗುರು ಹಿರಿಯರೇ, ಮಾತೆಯರೇ, ಯುವಕರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲೊಳೆಯುವ ಆ ಪರಮಾತ್ಮನ ಚಿಜ್ಯೋತಿಗೆ ನನ್ನ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು. ತಾಯಿಯ ಕೃಪೆಯಿಂದ ನಾವೆಲ್ಲರೂ ಕೂಡ ಇಲ್ಲಿ ಸೇರಿರ್ತಕ್ಕಂಥ ಉದ್ದೇಶ ಆ ತಾಯಿಯ ಚರಿತೆಯನ್ನು, ದೇವಿಯ ಪುರಾಣವನ್ನು ಕೇಳೋದ್ರ ಮುಖಾಂತರವಾಗಿ ಕರ್ಮಗಳ ಕತ್ತಲೆಯನ್ನು ಕಳೆದು ಧರ್ಮದ ಬೆಳಕಿನೊಳಗ ಸುಖದ ಜೀವನವನ್ನು ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಇಲ್ಲಿ ಕುಳಿತುಕೊಂಡಿದ್ದೀವಿ. ಕರ್ಮದ ಕತ್ತಲೆಯನ್ನು ಕಳ್ಕೊಳ್ಬೇಕು, ಧರ್ಮದ ಬೆಳಕಿನಲ್ಲಿ ನಾವು ಬಾಳ್ಬೇಕು. ಅಂದಾಗ ಈ ಜನ್ಮಕ್ಕೊಂದು ಸಾರ್ಥಕತೆ ಅಂತಕ್ಕಂಥದ್ದಿರ್ತದ. ಆದ್ರೆ ಕರ್ಮದ ಕತ್ತಲೆಯನ್ನು ಕಳ್ಕೊಳ್ಳೋದು ಬಿಟ್ಟು ನಾವು ಏನ್ ಮಾಡ್ತಾ ಇದ್ದೀವಿ ಅಂತಂದ್ರೆ ಭೌತಿಕ ಸಂಪತ್ತಿಗೆ ಬಡದಾಡ್ತಾ ಇದ್ದೀವಿ. ಆಧ್ಯಾತ್ಮಿಕದ ಸಂಪತ್ತಿನ ಕಡೆ ಕಿಂಚಿತ್ ನಮಗೆ ಮನಸ್ಸಿಲ್ಲದಾಗಿದೆ. ಇಂತಹ ಸಂದರ್ಭದೊಳಗ ಭೀಮರಾಯಗುಡಿಯ ಸಕಲ ದೈವವೆಲ್ಲವೂ ನಿರ್ಣಯಿಸಿ ತಾಯಿಯ ಪುರಾಣವನ್ನು ಹೇಳಿದ್ರೆ ಸರ್ವಾರಿಷ್ಟಗಳೆಲ್ಲ ಹೋಗಿ ಸುಖದ ಜೀವನ ಮಾಡ್ತಾರೆ ಜನ ಅಂತ ತಿಳ್ಕೊಂಡು ದೇವಿ ಪುರಾಣವನ್ನು ಹಚ್ಚಿದ್ದಾರೆ. ಯಾರೂ ಹೆಚ್ಚಲ್ಲ, ಯಾರೂ ಕಡಿಮೆ ಅಲ್ಲ, ಯಾರು ಹೆಚ್ಚಿಗೆ ಅದಾರಪ್ಪ ಅಂತ ಕೇಳಿದ್ರೆ ಗುಡಿಯಾಗಿರೋ ದ್ಯಾಮವನೇ ದೊಡ್ಡಕ್ಕೆದಾಳ. ಇದು ನೆನಪಿರ್ಲಿ. ಒಂದ್ಸಲ ಲಕ್ಷ್ಮಿಗೂ ಶನಿ ಮಹಾತ್ಮನಿಗೂ ಜಗಳ ಬಂತಂತ. ಕತಿ ಕೇಳ್ರಿ, ಇದು ಕೇಳ್ರಿ ಚಂದಾಗೆ. ಇದು ಒಂದು ಕತ್ತಿಯೊಳಗೆ ನಿಮ್ಮ ಜೀವನ ಭವಿಷ್ಯ ಅಡಿಗೆ ಅದ. ಲಕ್ಷ್ಮಿಗೂ ಮತ್ತು ಶನಿಗೂ ಜಗಳ ಆಗ್ತಿತ್ತಂತ. ಲಕ್ಷ್ಮಿ ಅಂದಳಂತ, ಕ್ಷೀರಸಾಗರದಲ್ಲಿ ಜನಿಸಿದವಳು, ಅತ್ಯಂತ ಸುಂದರವಾಗಿರ್ತಕ್ಕಂಥವಳು ಲಕ್ಷ್ಮಿ, ರೂಪಿಷ್ಟಳು. ಶನಿ ಮಹಾತ್ಮಂದ, ನಾನು ಚಂದ ಕಾಣಿಸ್ತೀನಲ್ಲ, ನಾನು ಚಂದ ಕಾಣ್ತೀನಿ. ಶನಿ ಅಂದ, ನಾ ಚಂದ ಕಾಣ್ತೀನಿ, ಯಾಕ ಎಲ್ಲರೂ ನನಗೆ ತಲೆ ಬಗ್ಲೇಬೇಕು, ಯಾರ ಕಾಡಿದ್ರೆ ತಡ್ಕೊಳ್ಬಹುದು, ಶನಿ ಮಹಾತ್ಮ ಕಾಡಿದಂದ್ರೆ ತಡ್ಕೊಳಕ್ ಆಗೋದಿಲ್ಲ. ಲಕ್ಷ್ಮಿ ಅಂದಳು, ನಾ ಏನ್ ಕಡಿಮೆ, ನಾ ಇಲ್ಲಂದ್ರೆ ಏನೂ ನಡೆಯಂಗಿಲ್ಲ. ಲಕ್ಷ್ಮಿ ಅಂದಳು, ನಾ ಇಲ್ಲಂದ್ರೆ ನೀ ಪುರಾಣನೇ ಹೇಳೋದಾಗಲ್ಲ, ಈ ಟೆಂಟ್ ಹೊಡೆಯೋದೂ ಆಗಲ್ಲ, ನಾ ಇಲ್ಲಂದ್ರೆ ಏನೂ ನಡೆಯಲ್ಲ ಅನ್ಲಕತ್ತಳು. ಅವಾಗ ಇಬ್ರು ಏನ್ ಮಾಡಿದ್ರು ಅಂತಂದ್ರ ಶಿವನ ಹತ್ರ ಹೋದ್ರತ್ತ. ಸಿದ್ದಣ್ಣ ಪೂಜಾರ್ಯರು ಕೇಳ, ಶಿವನ ಹತ್ರ ಹೋಗಿ ಅವ್ರವ್ರದ್ದು ಹೇಳ್ಕೊಂಡ್ರು. ಲಕ್ಷ್ಮಿ ಅಂದಳು, ಹೇಳ ಪರಮಾತ್ಮ, ನಾ ಚಂದದೀನಿ, ನಾ ಇರ್ಲಿಲ್ಲ ಅಂತಂದ್ರ ಭೂಲೋಕ ನಡೆಯಂಗಿಲ್ಲ, ಕಾಂಚನಂ ಕಾರ್ಯ ಸಿದ್ಧಿ, ಹೌದಿಲ್ಲ? ಶನಿ ಅಂದ, ನೀ ಏನು ಕೊಟ್ರೆ ನಾ ಬೆನ್ನತ್ತಿದ್ದೀನಿ ಅಂದ್ರ ಯಾರ್ದು ನಡೆಯಂಗಿಲ್ಲ ಅಂದೇವು ಶನಿ ಮಹಾತ್ಮ. ಅವಾಗ ಪರಮಾತ್ಮನಿಗೆ ಈಗ ಒಬ್ಬರಿಗೆ ಚಲೋ ಅನ್ಬೇಕಾಗ್ಯಾವ, ಒಬ್ರಿಗೆ ಇಲ್ಲ ಅನ್ಬೇಕು, ಯಾರಿಗಂದ್ರೂ ಅವು ಕೆಟ್ಟಿ ಆಗ್ಬೇಕು ಪರಮಾತ್ಮ. ಆಗ ಪರಮಾತ್ಮ ಏನು ಮಾಡಿದ ಅಂತಂದ್ರೆ, ನೋಡು ನೀವು ಇಬ್ರು ಚಂದ ಕಾಣ್ತೀರಿ ಅಂದ ಶಿವ. ನೀವು ಇಬ್ರು ಚಂದ ಕಾಣ್ತೀರಿ, ಅದೇ ಹೆಂಗ್ ಸಾಧ್ಯ? ಇಬ್ಬರದಾಗ ಒಬ್ರಿಗೆ ಹೇಳು. ಪರಮಾತ್ಮ ಅಂದನಂತ, ಶನಿ ನೀನು ಚಂದಿದೆ, ಲಕ್ಷ್ಮಿ ನೀನು ಚಂದಿದೆ. ಶನಿ ನೀ ಹೋಗುವಾಗ ಚಂದ ಕಾಣಿಸ್ತಿ, ನೀನು ಹೋಗುವಾಗ ಬಹಳ ಚಲೋ ಕಾಣಿಸ್ತಿ, ಲಕ್ಷ್ಮಿ ಬರುವಾಗ ಚಲೋ ಕಾಣಿಸ್ತಾಳ. ಇನ್ನು ಮೇಲೆ ನನ್ನ ಭಕ್ತರಿದ್ದಲ್ಲಿ ಶನಿ ನೀ ಹೋಗಬೇಕು, ಲಕ್ಷ್ಮಿ ನನ್ನ ಭಕ್ತರ ಮನೆಗೆ ನೀ ಒಳಗೆ ಹೋಗ್ಬೇಕು, ಅವ ಹೊರಗೆ ಹೋಗ್ಬೇಕು ಅಂದ್ರೆ ಹೌದು. ಶನಿ ಹೋದ್ರೆ ಚಂದ ಕಾಣ್ತಾನ, ಲಕ್ಷ್ಮಿ ಬಂದ್ರೆ ಚಂದ ಕಾಣಿಸ್ತಾಳ. ಇದು 18 ಅಧ್ಯಾಯದ ಸಾರವಾಗಿ. ಯಾಕೆ ಈ ಪುರಾಣ ಪ್ರವಚನ ಪುಣ್ಯಕಥೆ, ಈ TV mobile ಬಂದ ಮೇಲಂತೂ ನಮ್ಮಂಥ ಮುದುಕರಿಗೆ ಕೇಳೋರೇ ಇಲ್ಲ, ಏನು ಹೇಳ್ತದ ಪುರಾಣ ಅಂತಾರೆ. ಈಗಿಟ್ಟು ಜನ ಅದಿರಿ, ಇಲ್ಲೇ ಏನಾದರೂ ಯಾರೋ ಒಬ್ಬಕ್ಕೆ ಡ್ಯಾನ್ಸ್ ಮಾಡಕ್ಕೆ ಬಂದಳು ಅಂದ್ರೆ ಇದು ಜಾಗನೇ ಸಾಲಂಗಿಲ್ಲ. ಧರ್ಮ ಯಾರಿಗೆ ಬೇಕಾಗ್ಯದ ಅವ್ರು ಇಲ್ಲಿ ಬರ್ತಾರ, ಧರ್ಮದಲ್ಲಿ ಪಾಲ್ಗೊಳ್ತಾರ, ಬರದೇ ಇದ್ರು ಕೈಲಾಸ ಸಹಾಯ ಮಾಡಿ ತಮ್ಮ ಕೆಲಸದಾಗಿರ್ತಾರೆ. ಇದು ಲಕ್ಷ್ಮೀ ಕಟಾಕ್ಷ ಒಂದು ರಹಸ್ಯ ಅನ್ನುವಂಥ ಮಾತನ್ನು ತಿಳಿದುಕೊಂಡು ಆ ತಾಯಿ ಇವತ್ತು ಮಹಾಲಕ್ಷ್ಮಿ ಅವತಾರ ತೊಡಿಸ್ಯದ. ಜಗನ್ಮಾತೆ ರಾಜರಾಜೇಶ್ವರಿ, ಅಮಲಾಪುರದ ವಿಮಲಮೂರ್ತಿ, ಶ್ಯಾಮಲವರ್ಣದ ಸುಶೋಭಿತೆ ಶಂಕರಿ ದ್ಯಾವಮ್ಮ ದೇವಿಯ ಕೃಪೆಯಿಂದ ನಾವೆಲ್ಲರೂ ಕೂಡ ಇವತ್ತು ಪುರಾಣವನ್ನು ಆಲಿಸ್ತಾ ಇದ್ದೆ. ಹೌದಿಲ್ಲ? ವಿಶೇಷವಾಗಿ ತಾವೆಲ್ಲ ಕುಳಿತಂಥ ತಾಯಂದಿರೇ ನುಡಿ ತುಂಬ್ಕೊಳಕ್ಕೆ ಕುಂತಿಲ್ಲ. ನೀವು ಯಾರ ಸ್ವರೂಪರಾಗಿ ಕಾಣ್ತೀರಿ ಅಂತಂದ್ರೆ ಲಕ್ಷ್ಮಿ, ಸರಸ್ವತಿ ಮತ್ತು ಪಾರ್ವತಿಯ ಸ್ವರೂಪವಾಗಿ ಕಾಣ್ತೀರಿ. ಯಾಕೆ ಉಡಿ ತುಂಬ್ತೀವಿ ನಿಮ್ಗೆ ಅಂತಂದ್ರೆ ಇದ ಉದ್ದೇಶನೇ. ಹೆಂಗೆ ಕಾಣಕತ್ತೀರಿ ಈಗ? ಲಕ್ಷ್ಮಿ, ಸರಸ್ವತಿ, ಪಾರ್ವತಿ, ಈ ಮೂವರ ಆಶೀರ್ವಾದ ಬೇಕಲ್ಲ. ಹಂಗೆ ನೀವೆಲ್ಲರೂ ಕೂಡ ಲಕ್ಷ್ಮೀ, ಸರಸ್ವತಿ, ಪಾರ್ವತಿ ಕಂಡಂಗೆ ಕಾಣಕತ್ತೀರಿ. ಇದೇ ಪುರಾಣನ 12ರ ತನ ಹೇಳಿದೀನಿ ಅಂದ್ರೆ ಕಾಳಮಾಯಿ, ದುರ್ಗಮಾಯಿ, ಮರಗಮಾಯಿ ಕಂಡಂಗೆ ಆಗ್ತೈತೆ ನೋಡ್ರಿ. ಸಮಯ ಹೆಚ್ಚಾಯ್ತಂದ್ರೆ ನಿಮಗೂ ಅವತಾರ ಚಾಲು ಅಕ್ಕವು. ಹರಿಹರ ಬ್ರಹ್ಮಾದಿಗಳ ಅಧಿಕಾರ ಕಿತ್ತುಕೊಂಡಿರ್ತಕ್ಕಂಥ ಮಧುಕೈಟವ, ಮಹಿಷಾಸುರ, ಶುಂಭ ನಿಶುಂಭರು ಅವರಿಂದ ಮರಳಿ ಅಧಿಕಾರ ಕೊಡ್ತೀನಿ ಅಂಥೇಳಿ ತಾಯಿ ಭಾಷೆ ತಗೊಂಡಿದ್ದಳು. ಆ ಪ್ರಕಾರವಾಗಿ ನಿನ್ನೆ ದಿವಸ ಶುಂಭನನ್ನು ಸಂಹಾರ ಮಾಡಿ, ರಕ್ಕಸರನ್ನ ಸಂಹಾರ ಮಾಡಿ ದೇವತೆಗಳಿಗೆ ಮತ್ತೆ ಪರಮ ಪದವಿಯನ್ನು ಕೊಟ್ಲು ಅಂತಕ್ಕಂಥದ್ದನ್ನು ನಾವು ನಿನ್ನೆ ದಿವಸ ನಿಮಗೆ ಬೋಧನೆ ಮಾಡ್ತಾ ಬಂದಿದ್ವಿ. ಈ ನವರಾತ್ರಿ ಉತ್ಸವ ಅನ್ನೋದೇನೈತಲ್ಲ, ಇದೊಂದು ಸಂಭ್ರಮ. ಏನು ಸಂಭ್ರಮ ನೋಡಬೇಕು. ದೀಪ ಹಚ್ಚೋರು ಯಾರು? ಲಿಂಬೆ ಹಣ್ಣಿನ ದೀಪ ಹಚ್ತಾರೆ. ಅಂದರೆ ಸ್ವಲ್ಪ ಕಿರಿಕಿರಿ ಇರ್ತಿತ್ತು ಮನ್ಯಾಗ ಅಂದ್ರೆ ಲಿಂಬೆ ಹಣ್ಣಿನ ದೀಪ ಹಚ್ಕೊಂತ ಬರ್ತಾರೆ. ಸುಖ ಸಮೃದ್ಧಿ ಇರಬೇಕು, ಮಕ್ಕಳಿಗೆ <clears throat> ವಿದ್ಯೆ ಸರಿಯಾಗಿ ಹತ್ತಬೇಕಂದ್ರೆ ಬೆಲ್ಲದ ಮೇಲೆ ದೀಪ ಇಟ್ಟು ಬೆಲ್ಲದ ದೀಪ ಹಚ್ತಿದ್ರು.
ನೋಡಿದೆ, ನಾನಾ ವಿಧವಾದ ದೀಪ ಹಚ್ತಿದ್ರಿ, ಸಂಭ್ರಮಿಸ್ತಿದ್ರಿ, ತಾಯಿ ಕೈ ಮುಗಿತಿದ್ರಿ, ಅದ್ರ ಜೊತೆಗೆ ಒಂದು ಸೆಲ್ಫಿ ತೋತಿದ್ರಿ ಎಲ್ಲರೂ ಗ್ರೂಪ್ನ್ಯಾಗ. ಯಾಕೆ ಸ್ಟೇಟಸ್ ಇಡ್ಬೇಕಲ್ಲ, ಇವತ್ತು ಹಳದಿ ಅದ, ಇವತ್ತು ಹಸಿರು ಅದ, ಇವತ್ತು ಬಿಳಿ ಅದ, ಇವತ್ತು ಪಿಂಕ್ ಅದ, ಪರ್ಪಲ್ ಅದ. ನಾವು ದೇವ್ರು ನೋಡೋದು ಬಿಟ್ಟಿವ್ರಿ, ಸ್ಟೇಟಸ್ ನೋಡಿಬಿಟ್ರೆ ಸಾಕು, ಹೆಣ್ಮಕ್ಳು ಅವತ್ತು ಯಾವ ಸೀರೆ ಉಟ್ಟಾರಂದ್ರೆ ದ್ಯಾಮವ್ವ ಅವತ್ತು ಹುಟ್ಟಿರ್ತಾಳಂತ ಗೊತ್ತಾಗ್ಬಿಡ್ತು ನಮಗೆ. ಇದು ನೀವು ಅನುಸರಿಸುವಂಥ ಆನಂದ ಐತಲ್ಲ, ಸಂತೋಷ ಐತಲ್ಲ, ಸಂತೋಷ ಅನ್ನೋದು ಬೇರೆ ಎಲ್ಲಿ ಅಂಗಡಿಯಾಗ ಸಿಗೋದಲ್ಲದು. ಸಂತೋಷ ಅಂತಕ್ಕಂಥದ್ದು ಅಂಗಡಿಯಲ್ಲಿ ಸಿಗೋ ವಸ್ತು ಅಲ್ಲ, ನಾವು ಆಚರಿಸೋದ್ರಾಗಿರ್ತದೆ, ನಾವು ಸಂಭ್ರಮಿಸೋದ್ರಾಗಿರ್ತದೆ ಅದು ಸಂತೋಷ ಅನ್ನೋದು. ಅಂಥ ಸಂತಸವನ್ನು ನೀವು ನವರಾತ್ರಿಯಲ್ಲಿ ಅನುಭವಿಸಿದ್ದೀರಿ. ಈ ದೇವಿ ಪುರಾಣದ ಪ್ರಾರಂಭದೊಳಗೆ ಹೇಳಿದ್ದೆ ನಾವು, ಶ್ರೋತ ಪುರಾಣಿಕರು ಶೌನಕ ಋಷಿಗಳನ್ನ ಕುರಿತು ಈ ಕಥೆಯನ್ನು ಹೇಳಿದ್ರು. ಈ ಕಥೆಯನ್ನ ಮೊದಲು ಸಾಕ್ಷಾತ್ ಶಿವನೇ ನಂದೀಶ್ವರನಿಗೆ ಹೇಳಿದ್ದ, ಲೋಕವನ್ನು ಪಾವನಗೊಳಿಸಲು ಅಂತ ನಿಮ್ಮ ಕೈಲಾಸ ವರ್ಣನೆಯಲ್ಲಿ ಹೇಳಿದ್ದೇನೆ ಪ್ರಥಮ ದಿನ. ಈಗ ನಂದೀಶ ಅಂದ, ದೇವಿ ಮಹತ್ವ ಭಾಳ ಚಂದ ಹೇಳಿದ ಪರಮಾತ್ಮ. ಹಾಗೆ ಆ ತಾಯಿಯ ಮಹಿಮೆಯನ್ನ ಯಾವ್ಯಾವ ರೂಪ ತೊಟ್ಟು ಯಾರ್ಯಾರನ್ನ ಸಂಹರಿಸಿದಳು ಅದು ಸ್ವಲ್ಪ ನನಗೆ ಹೇಳು ಅಂದವ ನಂದೀಶ. ಅದು ನನಗೆ ಹೇಳು, ಅದು ನನಗೆ. ಆಗ ವೃಷಭ ಅಂದ್ರೆ ಬಸವಣ್ಣ ನಂದಿಗೆ, ನಂದಿಯ ಆಜ್ಞೆ, ಅವನ ಅಪ್ಪಣೆಯಂತೆ, ಶಿವನ ಅಪ್ಪಣೆಯಂತೆ ನಂದಿ ಪಾರ್ವತಿಯ ಮಹಿಮೆಗಳನ್ನ ಕೇಳಲಿಕ್ಕೆ ಇಚ್ಛಿಸಿದ್ದಾನೆ. ಶಿವ ಹೇಳ್ತಾ ಇದ್ದಾನೆ ಅನ್ನುವಂಥ ಮಾತುಗಳನ್ನ ಇಲ್ಲಿ ತಿಳಿಯಪಡಿಸುತ್ತಾ, ಶುಂಭ ನಿಶುಂಭರನ್ನ ಕೊಂದ ಶಾಂಭವಿ, ದುರ್ಗಿಯಾಗಿ ಕೊಂದಂತ ಆ ಶಾಂಭವಿ ಬೇರೆ ಯಾರೂ ಅಲ್ಲಪ್ಪ, ಈಕೆ ನಿಮ್ಮ ತಾಯಿ ಪಾರ್ವತಿ, ಮೂಲ ರೂಪ ಪಾರ್ವತಿ. ರಕ್ತದಂತಾಸುರನನ್ನ ಕೊಂದಿರ್ತಕ್ಕಂಥ ಆ ತಾಯಿ ರಕ್ತದಂತಿ ಅನ್ನುವಂಥ ಹೆಸರು ಪಡ್ಕೊಂಡಳಪ್ಪ ನಿಮ್ಮ ಪಾರ್ವತಿ ತಾಯಿ. ಜೊತೆಗೆ ದುರ್ಗಾಸುರನನ್ನ ಸಂಹಾರ ಮಾಡಿ ದುರ್ಗಿ ಅನ್ನಿಸ್ಕೊಂಡಳು ಇದೇ ಪಾರ್ವತಿ. ಭೀಮನೆಂಬಂತ ರಕ್ಕಸನನ್ನ ಸಂಹಾರ ಮಾಡಿ ಭೀಮಾಂಬಿಕೆ ಎನಿಸಿಕೊಂಡಳು ಈ ಮೂಲ ಪಾರ್ವತಿ ಅನ್ನುವಂಥ ಮಾತನ್ನ ಇಲ್ಲಿ ತಿಳಿಯಪಡಿಸ್ಕೊಂಡು ಬರ್ತಾ ಇದ್ದಾರೆ. ಭಸ್ಮಾಸುರನನ್ನ ಸಂಹಾರ ಮಾಡಬೇಕಾದಾಗ ಮೋಹಿನಿಯ ರೂಪವನ್ನು ತಾಳಿರ್ತಕ್ಕಂಥ ವಿಷ್ಣುವೇ ಮೂಲ ಈ ಪಾರ್ವತಿ ದೇವಿಯ ಲೀಲೆ ಅನ್ನುವಂಥ ಮಾತನ್ನ ಇಲ್ಲಿ ಚೆನ್ನಾಗಿ ಹೇಳ್ಕೊಂಡು ಬರ್ತಾ ಇದ್ದಾರೆ ಶಿವ ನಂದೀಶ್ವರನಿಗೆ. ಜೊತೆಗೆ ನೀವು ಹರಿಯ 10 ಅವತಾರಗಳನ್ನು ತಿಳ್ಕೊಂಡು ಬರ್ತೀರಿ. ಹರಿಯ 10 ಅವತಾರಗಳನ್ನು, ಕೃಷ್ಣಾವತಾರ, ರಾಮಾವತಾರ, ಪರಶುರಾಮ ಅವತಾರ, ಕಲ್ಕಿ ಅವತಾರ, ಬೌದ್ಧ ಅವತಾರ, ಇನ್ನು ದಶವಿಧ ಅವತಾರಗಳನ್ನು ತೊಟ್ಟಿರ್ತಕ್ಕಂತಹ ವಿಷ್ಣು ರೂಪದಲ್ಲಿರ್ತಕ್ಕಂಥ ಮೂಲ ಸ್ವರೂಪ ಈ ಪಾರ್ವತಿನಿ ಅನ್ನುವಂಥ ಮಾತನ್ನ ನಂದೀಶನಿಗೆ ಶಿವ ತಿಳಿಸಿಕೊಡ್ತಾ ಇದ್ದಾನೆ. ಹೀಗೆ ಅನಂತ ಲೀಲೆಗಳನ್ನು ಗೈತ ಮಾಯೆಯಂದವರಿಗೆ ತನ್ನ ಮಾಯೆಯಿಂದಲೇ ತನ್ನ ಲೀಲೆಯನ್ನು ತೋರಿಸಿದವಳು ಸಾಕ್ಷಾತ್ ಶಾಂಭವಿ ಅನ್ನುವಂಥ ಮಾತುಗಳನ್ನು ಇಲ್ಲಿ ತಿಳಿಯಪಡಿಸ್ಕೊಂಡು ನಾನಾ ರೂಪಗಳು ಪಾರ್ವತಿವೆ. ನಾವು ಹೇಳ್ತಿರ್ತೀವಿ, ಇಲ್ರಿ ಅಕ್ಕಿ ದೇವಿ ಬ್ಯಾರೆ, ಇಕ್ಕಿ ದೇವಿ ಬ್ಯಾರೆ, ಆಕಿಗೆ ಆ ಬಣ್ಣದ ಸೀರೆ, ಈಕಿಗೆ ಈ ಬಣ್ಣದ ಸೀರೆ. ಆದರೆ ಶಿವನೇ ನಂದೀಶ್ವರನಿಗೆ ಹೇಳ್ತಾ ಇದ್ದಾನೆ, ನಾನ ರೂಪಳು ಈಕೆ, ನಾನ ನಾದಗಳು ತಾನೀಕೆ, ನಾದದ ಲೋದುತ್ತಿರುವ ಸುನಾದವೀಕೆ, ನಾದ ಮಗ್ನಿಕೆ, ನಾದ ತೀತಳು ಈಕೆ ಈಕೆಯು, ನಾದ ಬಿಂದು ಕಳೆಯ ತೀತಳು, ನಾದ ಪರದೈವಕ್ಕೆ ಈ ಪಾರ್ವತಿ ಕೇಳೆಂದ. ಅಣುರೇಣು ತೃಣಕಾಷ್ಟದಲ್ಲಿರುವಂಥ ಸರ್ವಶಕ್ತಿಯು ಕೂಡ ಪಾರ್ವತಿ ದೇವಿನಿ ಅನ್ನುವಂಥ ಮಾತನ್ನ ಇಲ್ಲಿ ಚಿದಾನಂದ ಅವಧೂತರು ಬಹಳ ಸ್ಪಷ್ಟವಾಗಿ ಹೇಳ್ಕೊಂಡು ಬರ್ತಕ್ಕಂಥವರಾಗಿದ್ದಾರೆ. ಅಷ್ಟೇ ಅನ್ನಂಗಿಲ್ಲ, ನೋಡಪ್ಪ ನಂದೀಶ, ಎನ್ನ ಬಲ್ಲವರು ಯಾರು ಋಷಭನೇ, ನಾ ಪರಮಾತ್ಮ ಶಿವ, ನನಗೆ ಯಾರಿಗೂ ಗೊತ್ತಿದ್ದಿಲ್ಲ, ಆದರೆ ನನ್ನನ್ನು ಮುಂದಕ್ಕೆ ತಂದು ಈ ಲೋಕಕ್ಕೆ ದೈವ ಮಾಡಿ ಕೂಡಿಸಿದವಳು ಪರದೈವ. ಇನ್ನು ನಾ ಶಿವ ವಿಷ ಕುಡಿದಾಗ, ಲೋಕ ಕಲ್ಯಾಣಕ್ಕಾಗಿ ವಿಷವನ್ನು ಸೇವಿಸಿದಾಗ ರಕ್ಷಣೆ ಮಾಡಿದವಳು ಕೂಡ ಇದೇ ಪಾರ್ವತಿ ದೇವಿನೇ, ಇದೇ ಪಾರ್ವತಿ ದೇವಿನಪ್ಪ. ಇಲ್ಲಂದಿದ್ರೆ ನಾನು ಉಳಿಯಲು ಸಾಧ್ಯವೇ? ಎಷ್ಟು ಚಂದ ಹೇಳ್ತಾನೆ ಶಿವ. ಹೌದು, ಹೇಗೆ ಸಮುದ್ರ ಮಂಥನ ಮಾಡುವಾಗ ಮೊದಲಿಗೆ ಆಲಾಹಲ ವಿಷ ಬರ್ತದೆ. ವಿಷ ಬಂದಾಗ ಯಾರೂ ತಗೊಳಕ್ ತಯಾರಿಲ್ಲ. ಸಮುದ್ರ ಮಂಥನದಾಗ ಐರಾವತ, ಕಲ್ಪವೃಕ್ಷ, ಕಾಮಧೇನು, ಅಮೃತ, ಲಕ್ಷ್ಮಿ ಬರ್ತಾಳೆ, ವಿಷ ಬರ್ತದೆ. ಲಕ್ಷ್ಮಿ ವಿಷ್ಣು ಪರಮಾತ್ಮ ತಗೊಂಡ, ಐರಾವತ ಇಂದ್ರ ತಗೊಂಡ. ಆದರೆ ಒಬ್ಬೊಬ್ಬರು ಒಂದೊಂದು ತಗೊಂಡ್ರು. ಆ ಸಮುದ್ರದಿಂದ ವಿಷ ಬಂದಾಗ ಒಬ್ಬರು ತಗೊಳಕ್ ತಯಾರಿರಂಗಿಲ್ಲ, ಒಬ್ಬರು ತಗೊಳಕ್ ತಯಾರಿರಂಗಿಲ್ಲ. ಆಗ ಪರಮಾತ್ಮ ಆ ವಿಷವನ್ನ ತನ್ನ ಶಂಖದೊಳಗೆ ಹಾಕೊಂಡು ವಿಷವನ್ನು ಕುಡಿತಾ ಇರ್ತಾನೆ. ಪಾರ್ವತಿ ಅಂದಳು, ಅಯ್ಯೋ ನನ್ನ ಗಂಡನ ಪಾಲಿಗೆ ವಿಷ ಬಂತಲ್ಲ, ವಿಷ ಶರೀರಕ್ಕೆ ಹೋದ್ರೆ ಏನಾಗ್ತದೆ? ಸಾವು ಬರ್ತದೆ. ಆದರೆ ಪಾರ್ವತಿ ಆ ವಿಷ ಕುತ್ತಿಗೆಗೆ ಬರೋ ತನಕ ನೋಡಿದಳು. ತದನಂತರದೊಳಗ ತನ್ನ ಮಾಂಗಲ್ಯವನ್ನು ಕೈಯಲ್ಲಿ ಹಿಡ್ಕೊಂಡ್ಲು. ಕುತ್ಕೋ ಕುತ್ಕೋ, ತನ್ನ ಮಾಂಗಲ್ಯವನ್ನು ಕೈ ಹಿಡ್ಕೊಂಡ್ಲು. ಎಲೇ ಕಾರ್ಕೋಟಕ ವಿಷವೇ, ನನ್ನ ಪತಿಯ ಉದರವ ಹೊಕ್ಕೆನಾದೊಡೆ ನನ್ನ ಪತಿಯ ಆಣೆ ಅಂತ ತಾಳಿ ಹಿಡ್ಕೊಂಡು ಬಿಟ್ಲಕ್ಕೆ.
ಆಗ ವಿಷ ಕುತ್ತಿಗೆಯಲ್ಲೇ ಸಂಗ್ರಹವಾಗಿ ಉಳಿತದೆ. ಆ ಕುತ್ತಿಗೆ ನೀಲಿ ಬಣ್ಣಕ್ಕೆ ಬರ್ತದ. ಆ ಪರಮಾತ್ಮನಿಗೆ ನೀಲಕಂಠ, ವಿಷಕಂಠ ಅನ್ನುವಂಥ ಹೆಸರು ಬರ್ತದ, ಹೆಸರು ಬರ್ತದೆ. ಯಾಕೆ ಹೆಣ್ಮಕ್ಳು ಅರಿಶಿನ ಕುಂಕುಮ ತಗೊಳ್ಳುವಾಗ ತಾಳಿಗೂ ಒಂದಿಷ್ಟು ಹಚ್ತೀರಿ? ಗೊತ್ತಾಯ್ತಾ ಕತ್ತಿ ಈಗಾದರೂ? ಅಂದರೆ ಯಾವುದೇ ತೆರನಾಗಿರ್ತಕ್ಕಂಥ ಕಂಟಕ ಬಾಧೆಗಳು ನನ್ನ ಪತಿರಾಯನಿಗೆ ಬರದೇ ಇರಲಿ, ಪತಿಯೇ ನನಗೆ ದೈವ ಅಂತ ಅರಿಶಿನ ಕುಂಕುಮ ತಗೊಳ್ಳುವಾಗ ತಾಳಿಗೂ ಕೂಡ ಹಚ್ಕೊಂತೀರಿ. ತಾಳಿ ಭಾಗ್ಯ ಬಹಳ ದೊಡ್ಡದು. ಹೀಗೆ ಆ ವಿಷ ಕುಡಿದಾಗ ನನ್ನನ್ನು ಉಳಿದವಳು ಕೂಡ ಇದೇ ತಾಯಿಯಪ್ಪ ಅಂತ ತಿಳ್ಕೊಂಡು ಆ ಅನೇಕ ವಿಧವಾಗಿ ಆ ದೇವಿಯ ಲೀಲೆಗಳನ್ನು ಇಲ್ಲಿ ಕವಿಗಳು ವರ್ಣನೆಯನ್ನು ಮಾಡ್ಕೊತ ಬರ್ತಕ್ಕಂಥವರಾಗಿದ್ದಾರೆ. ಮೂಲ ಸ್ವರೂಪ ಯಾರಪ್ಪ ಅಂತ ಕೇಳಿದ್ರೆ ಪಾರ್ವತಿ.